ಹಲೋ ನಮಸ್ಕಾರ ಇವತ್ತು ಯಾಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದರೆ ಒಂದು ಸೂಕ್ಷ್ಮವಾದ ವಿಷಯ ದರ್ಶನವರ ಅವರ ನಂಬರ್ ಹಾಕಿ ಮಗುಗೆ ಡ್ರೆಸ್ ಹಾಕಿ ಫೋಟೋ ಶೂಟ್ ಮಾಡಿ ಅವ್ರ ತಂದೆ ತಾಯಿ ಎಂದ ಅವರ ಪ್ರೀತಿಯನ್ನು ಮೆರೆದಿದ್ದಾರೆ ಅದು ತಪ್ಪು ಹಾಗೆ ಇದಕ್ಕಿಂತ ಮುಂಚೆ ಬಹಳ ವರ್ಷಗಳಿಂದ ಸಹ ಒಂದು ವಿಡಿಯೋ ಹರಿದಾಡ್ತಾ ಇದೆ ಅವತ್ತು ಆ ವಿಡಿಯೋನಲ್ಲಿ ಹರಿದಾಡ್ತಿರ್ಬೇಕಾದ್ರೆ ಆ ಪೋಷಕರ ಬಗ್ಗೆ ಮಕ್ಕಳ ಕಲ್ಯಾಣ ಇಲಾಖೆ ಏನು ಗೆಣಸ್ ಕೇಳ್ತಾ ಇತ್ತ